ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಬಿಟ್ಟಿರುವಂತಹ ನೋಟಿಫಿಕೇಷನ್ ಆಗಿರುತ್ತೆ. ಏನಂದರೆ 29ಕ್ಕೆ ನಡೆಯುವಂಥ ಕಡ್ಡಾಯ ಕನ್ನಡ ಎಕ್ಸಾಮ್ನ ಒಂದು ಡ್ರೆಸ್ ಕೋಡ್ನ ಅಧಿಸೂಚನೆ ಇದಾಗಿರುತ್ತೆ ಫ್ರೆಂಡ್ಸ್.
ಸೊ ಫಸ್ಟು ಪುರುಷ ಅಭ್ಯರ್ಥಿಗಳ ಡ್ರೆಸ್ ಕೋಡ್ ಹೇಗಿರಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ ನೋಡಿ. ಅಂದರೆ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕಾದ್ರೆ ನೀವು ಪೂರ್ಣ ತೋಳಿನ ಶರ್ಟ್ನ ನೀವು ಹಾಕೊಂಡು ಹೋಗಬೇಡಿ ಫ್ರೆಂಡ್ಸ್. ಅದ್ರ ಬದಲು ನೀವು ಅರ್ಧ ತೋಳಿನ ಶರ್ಟ್ನ ಹಾಕ್ಕೊಳ್ಳಿ. ಆದಷ್ಟು ಕಾಲರಹಿತ ಶರ್ಟ್ನ ವೇರ್ ಮಾಡಿ. ಅಂದರೆ ಇಲ್ಲಿ ಆದಷ್ಟು ನೀವು ಸಿಂಪಲ್ ಆಗಿರುವಂಥ ಟೀ ಶರ್ಟ್ನ ನೀವು ವೇರ್ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಪ್ಯಾಂಟು ಸರಳ ಪ್ಯಾಂಟ್ ಆಗಿರಬೇಕು. ಆದಷ್ಟು ಕಡಿಮೆ ಜೇಬಿರುವಂಥ ಪ್ಯಾಂಟ್ ಯೂಸ್ ಮಾಡಿ. ಹಾಗೂ ಕುರ್ತಾ, ಈ ಪೈಜಾ, ಈ ಜೀನ್ಸ್ ಪ್ಯಾಂಟ್ಗಳನ್ನ ನೀವು ಹಾಕೊಂಡು ಹೋಗಬೇಡಿ ಫ್ರೆಂಡ್ಸ್. ಇದನ್ನು ನಿಷೇಧಿಸಲಾಗಿದೆ. ಓಕೆ. ಮತ್ತು ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ಜಿಪ್ ಪಾಕೆಟ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ಬಟನ್ಗಳಾಗಿರ್ಬೋದು, ಇವುಗಳು ಇರಬಾರ್ದು ಅಂತ ಹೇಳಿದ್ದಾರೆ. ಓಕೆ. ಮತ್ತು ನೀವು ಪರೀಕ್ಷೆಗೆ ಬರೆಯೋಕ್ಕೆ ಹೋಗಬೇಕಾದ್ರೆ ನೀವು ಶೂಗಳನ್ನ ನೀವು ಹಾಕೊಂಡು ಹೋಗಬೇಡಿ. ಏಕೆಂದರೆ ಶೂಗಳನ್ನು ಇಲ್ಲಿ ಕಟ್ಟುನಿಟ್ಟಾಗಿ ನಿಷೇಧ ಮಾಡಲಾಗಿದೆ. ಸೊ ಆದಷ್ಟು ನೀವು ಸ್ಲಿಪ್ಪರ್ಗಳನ್ನ ವೇರ್ ಮಾಡ್ಕೊಂಡೋಗಿ. ಓಕೆ.
ಹಾಗೂ ಅಭ್ಯರ್ಥಿಗಳು ಕುತ್ತಿಗೆ ಸುತ್ತ ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸಬಾರ್ದು ಅಂತ ತಿಳಿಸಿದ್ದಾರೆ ಫ್ರೆಂಡ್ಸ್. ಅಂದರೆ ನೀವು ಯೂಸ್ ಮಾಡುವಂಥ ಕಿವಿ ಓಲೆ ಆಗಿರ್ಬೋದು, ಉಂಗುರಗಳು ಮತ್ತು ಕೈಗೆ ಹಾಕೊಳ್ಳುವಂತಹ ಕಡಗಗಳಾಗಿರ್ಬೋದು, ಇವುಗಳ ನೀವು ಹಾಕ್ಕೊಂಡು ಹೋಗಬಾರ್ದು ಫ್ರೆಂಡ್ಸ್. ಇವುಗಳನ್ನ ಕೂಡ ಅಲ್ಲಿ ನಿಷೇಧ ಮಾಡಲಾಗಿದೆ. ಸೊ ಇದಿಷ್ಟು ವಿಷಯಗಳು ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತಹ ಒಂದು ಡ್ರೆಸ್ ಕೋಡ್ ಆಗಿರುತ್ತೆ ಫ್ರೆಂಡ್ಸ್. ಓಕೆ, ನೆಕ್ಸ್ಟು ಮಹಿಳಾ ಅಭ್ಯರ್ಥಿಗಳ ಒಂದು ಡ್ರೆಸ್ ಕೋಡ್ನ ನಾವು ನೋಡೋಣ. ಮಹಿಳಾ ಅಭ್ಯರ್ಥಿಗಳು ವಿಸ್ತಾರವಾದ ಕೂಸುತಿ, ಹೂಗಳು, ಬ್ರೂಚ್ಗಳು ಹಾಗೂ ಬಟನ್ಗಳಿರುವಂಥ ಡ್ರೆಸ್ಗಳನ್ನ ವೇರ್ ಮಾಡಬಾರ್ದು ಅಂತ ತಿಳಿಸಿದ್ದಾರೆ ಫ್ರೆಂಡ್ಸ್. ಹಾಗೂ ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಬಟ್ಟೆಯನ್ನು ಹಾಗೂ ಜೀನ್ಸ್ ಪ್ಯಾಂಟನ್ನು ನಿಷೇಧ ಮಾಡಲಾಗಿದೆ ಫ್ರೆಂಡ್ಸ್. ಸೊ ಇದರ ಬದಲು ನೀವು ಅರ್ಧ ತೋಳಿನ ಬಟ್ಟೆಯನ್ನು ನೀವು ವೇರ್ ಮಾಡ್ಬೋದು. ಅಂದರೆ ಸಿಂಪಲ್ ಆಗಿರುವಂಥ ಒಂದು 3-4 ಕುರ್ತಿಯನ್ನು ನೀವು ವೇರ್ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಹಾಗೂ ಮಹಿಳೆಯರು ಇಲ್ಲಿ ಯಾವುದೇ ರೀತಿಯಾದಂತಹ ಶೂಗಳನ್ನಾಗಲಿ ಅಥವಾ ಹೀಲ್ ಸ್ಲಿಪ್ಪರಾಗಲಿ ನೀವು ಹಾಕೊಂಡು ಹೋಗಬಾರ್ದು ಫ್ರೆಂಡ್ಸ್. ಆದಷ್ಟು ಫ್ಲ್ಯಾಟ್ ಸ್ಲಿಪ್ಪರ್ನ ನೀವು ವೇರ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗೂ ಮಹಿಳೆ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ನೀವು ಧರಿಸಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಮಂಗಳಸೂತ್ರ ಮತ್ತು ಕಾಲುಂಗುರ ಇವೆರಡನ್ನು ಹೊರತುಪಡಿಸಿ ಯಾವುದೇ ರೀತಿಯ ನೀವು ಕಿವಿ ಓಲೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಚೈನ್ ಆಗಿರ್ಬೋದು, ಇವುಗಳನ್ನ ಯಾವುದೇ ರೀತಿ ನೀವು ವೇರ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಓಕೆ, ನೆಕ್ಸ್ಟು ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕಾದ್ರೆ ಯಾವ್ಯಾವ ವಸ್ತುಗಳನ್ನ ನಿಷೇಧ ಮಾಡಿದ್ದಾರೆ ಅಂತ ನೋಡೋದಾದರೆ, ಎಲೆಕ್ಟ್ರಿಕ್ ವಸ್ತುಗಳಾದಂಥ ಮೊಬೈಲ್ ಫೋನ್ ಆಗಿರ್ಬೋದು, ಪೆನ್ ಡ್ರೈವ್ ಆಗಿರ್ಬೋದು, ಇಯರ್ ಫೋನ್ ಆಗಿರ್ಬೋದು, ಮೈಕ್ರೋಫೋನ್, ಬ್ಲೂಟೂತ್ ಮತ್ತು ವಾಚ್ ಆಗಿರ್ಬೋದು, ಇವುಗಳನ್ನ ನೀವು ತಗೊಂಡು ಹೋಗೋ ಹಾಗಿಲ್ಲ ಫ್ರೆಂಡ್ಸ್. ಮತ್ತು ತಿನ್ನುವಂತಹ ಪದಾರ್ಥ ಆಗಿರ್ಬೋದು ಹಾಗೂ ವಾಟರ್ ಬಾಟಲ್ನು ಕೂಡ ಇಲ್ಲಿ ಅಲೋ ಮಾಡೋದಿಲ್ಲ ಫ್ರೆಂಡ್ಸ್. ಇದ್ರ ಬದಲು ನಿಮಗೆ ಪರೀಕ್ಷಾ ಕೇಂದ್ರದಲ್ಲಿಯೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಪೆನ್ನು, ಪೆನ್ಸಿಲು, ಎರೇಸರು ಇವುಗಳನ್ನ ಕೂಡ ನೀವು ತಗೊಂಡು ಹೋಗೋ ಹಾಗಿಲ್ಲ. ಹಾಗೂ ತಲೆ ಮೇಲೆ ಹ್ಯಾಟ್ ಕೂಡ ನೀವು ಧರಿಸಬಾರ್ದು ಅಂತಲೂ ಹೇಳಿದ್ದಾರೆ. ಮತ್ತು ಯಾವುದೇ ರೀತಿಯ ಮಾಸ್ಕ್ ಕೂಡ ನೀವು ಹಾಕಬಾರ್ದು ಅಂತಲೂ ತಿಳಿಸಿದ್ದಾರೆ ಫ್ರೆಂಡ್ಸ್. ಓಕೆ, ಹಾಗೂ ನೆಕ್ಸ್ಟು ಯಾವ್ಯಾವ ವಸ್ತುಗಳನ್ನ ನೀವು ಎಕ್ಸಾಮ್ ಬರೀಬೇಕಾದ್ರೆ ಯಾವ ವಸ್ತು ತಗೊಂಡು ಹೋಗಬೇಕು ಅಂತ ತಿಳಿಸಿದ್ದಾರೆ ಅಂದರೆ, ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕಾದ್ರೆ ಹಾಲ್ ಟಿಕೆಟ್ ತಗೊಂಡು ಹೋಗಬೇಕು. ಅದ್ರ ಜೊತೆಗೆ ನಿಮ್ಮದು ಫೋಟೋ ಮತ್ತು ನಿಮ್ಮದು ಒಂದು ಗುರುತಿನ ಚೀಟಿ, ಅಂದರೆ ಯಾವ್ದಾದ್ರು ನಿಮ್ಮದು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು ಅಥವಾ ಪಾಸ್ಪೋರ್ಟ್ ಆಗಿರ್ಬೋದು, ಈ ರೀತಿ ನಿಮ್ಮದು ಯಾವ್ದಾದ್ರು ಒಂದು ಅಡ್ರೆಸ್ ಪ್ರೂಫ್ನ ತಗೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಪರೀಕ್ಷೆಯ ಕೊನೆಯ ಬೇಲ್ ಆಗುವವರೆಗೂ ಅಭ್ಯರ್ಥಿಗಳು ಪರೀಕ್ಷೆ ಕೊಠಡಿಯಿಂದ ಹೊರಗೆ ಬರಬಾರ್ದು ಅಂತ ತಿಳಿಸಿದ್ದಾರೆ. ಸೊ ನೋಡಿ, ಮೇಲೆ ಹೇಳಲಾಗಿರುವ KEA ನಿಯಮಗಳನ್ನು ಅಭ್ಯರ್ಥಿಗಳು ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಇಲ್ಲವಾದಲ್ಲಿ ನಿಯಮಾನುಸಾರ ಅಭ್ಯರ್ಥಿಗಳ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಲಾಗುವುದು ಅಂತ KEA ಅವರು ನೋಟಿಫಿಕೇಶನ್ ಹೊರಡಿಸಿದ್ದಾರೆ ಫ್ರೆಂಡ್ಸ್. ಇದಿಷ್ಟು ಕಡ್ಡಾಯ ಕನ್ನಡ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾರಲ್ಲ ಅವ್ರಿಗಿರುವಂಥ ಒಂದು ಡ್ರೆಸ್ ಕೋಡ್ ಆಗಿರುತ್ತೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ತುಂಬ ಜನ ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇರ್ಬೋದು, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೂ ಹೀಗೆ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.